ಗೆಲ್ಲುವ ಪಂದ್ಯವನ್ನು ಸೋತ ಟೀಮ್ ಇಂಡಿಯಾ. ಟೀಮ್ ಇಂಡಿಯಾ ಸೋಲಿಗೆ ಕಾರಣ ಏನು ಗೊತ್ತಾ? ಜಡೇಜಾ ಏಕಾಂಗಿ ಹೋರಾಟ. ಟೀಮ್ ಇಂಡಿಯಾ ತಂಡ ಕೇವಲ 22 ರನ್ಗಳಿಂದ ಸೋಲು. ಈ ಸೋಲು ಯಾಕೆ ಬಂತು? ಟೀಮ್ ಇಂಡಿಯಾ ಮಾಡಿದ ತಪ್ಪು ಏನು ನೋಡೋದಾದ್ರೆ, ಎಕ್ಸ್ಟ್ರಾ ರನ್ಸ್ ನ ಕೊಟ್ಬಿಟ್ರು. ಇದು score card final. England toss ಗೆದ್ದು ಮೊದಲು ಬ್ಯಾಟಿಂಗ್ ಮಾಡ್ತಾರೆ. 387 ಇಂಗ್ಲೆಂಡ್ ಹೊಡಿತಾರೆ. ಇಂಡಿಯಾ ಕೂಡ 387 ಹೊಡಿತಾರೆ. ಅಲ್ಲಿ ಜೋ ರೂಟ್ 100 ಆದ್ರೆ ಇಲ್ಲಿ ಕೆಎಲ್ ರಾಹುಲ್ 100. ಆ ಕಡೆ ವೇಡನ್ ಕಾರ್ಡ್ಸ್ 50 ಹೊಡೆದ್ರೆ ಇಲ್ಲಿ ಋಷಭ್ ಪಂತ್ 74 ರನ್ಸ್ ನ ಹೊಡಿತಾರೆ. ಬೂಮ್ರಾ, ನಿತೀಶ್ ಕುಮಾರ್ ರೆಡ್ಡಿ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಸೆಕೆಂಡ್ ಇನ್ನಿಂಗ್ಸ್, ಫಸ್ಟ್ ಇನ್ನಿಂಗ್ಸ್ ಎರಡು ತಂಡ ಕೂಡ ಈಕ್ವಲ್ ರನ್ಸ್ ನ ಹೊಡಿತಾರೆ. ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ನಿಮ್ಗೆ ಗೊತ್ತು, ಸಖತ್ ಕಷ್ಟ ಇರುತ್ತೆ ಆಡೋಕೆ. ಇಂಗ್ಲೆಂಡ್ 192 ಗೆ ಆಲ್ ಔಟ್ ಆದ್ರೆ ಟೀಮ್ ಇಂಡಿಯಾ ತಂಡ 170 ರನ್ಸ್ ಗೆ ಆಲ್ ಔಟ್ ಆದ್ರು. ಜಡೇಜಾ 61 not out ಆಗಿ ನಿಲ್ತಾರೆ. ಕೆಎಲ್ ರಾಹುಲ್ 39. ಇನ್ನೊಂದ್ ಸ್ವಲ್ಪ ಜಡೇಜಾಗೆ ಸಾಥ್ ಕೊಟ್ಬಿಟ್ಟಿದ್ರೆ ಸಿರಾಜು, ಬೂಮ್ರಾ, ಟೀಮ್ ಇಂಡಿಯಾ ತಂಡ ಈಸಿಯಾಗಿ ಗೆಲ್ಬಹುದಾಗಿತ್ತು. 22 ರನ್ಗಳಿಂದ ಟೀಮ್ ಇಂಡಿಯಾ ಸೋಲ್ತು. ಯಾಕಪ್ಪ ಅಂದ್ರೆ ಟೀಮ್ ಇಂಡಿಯಾ ತಂಡ ಕಳಪೆ ಬೌಲಿಂಗ್ ನ ಮಾಡಿದೆ ಅಂತ ಹೇಳ್ಬೋದು. ಅಂದ್ರೆ ಎಕ್ಸ್ಟ್ರಾ ರನ್ಸ್ ನ ತುಂಬಾನೇ ಕೊಟ್ಬಿಟ್ರು. ಎಕ್ಸ್ಟ್ರಾ ರನ್ಸ್ ನ ಅವಾಯ್ಡ್ ಮಾಡಿದ್ರೆ ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಸೆಕೆಂಡ್ ಇನ್ನಿಂಗ್ಸ್, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಟೀಮ್ ಇಂಡಿಯಾ ತಂಡ ಆರಾಮಾಗಿ ಗೆಲ್ಬಹುದಾಗಿತ್ತು. ಈಗ ಸೋತೋಗಿದ್ದಾರೆ ಗುರು. ಲಾರ್ಡ್ಸ್ ನ ಫೇಮಸ್ ಟೆಸ್ಟ್ ಇದೀಗ ಅಂತ್ಯವಾಗಿದೆ. ಜಡೇಜಾ ಐಕಾನಿಕ್ ಟೆಸ್ಟ್ ಅಂತಾನೆ ಹೇಳ್ಬೋದು ಟೀಮ್ ಇಂಡಿಯಾ ಹಾಗೂ ಇಂಗ್ಲೆಂಡ್ಗೆ. ಟೀಮ್ ಇಂಡಿಯಾ ತಂಡ ಲೂಸಿಂಗ್ ಟೀಮ್ ಆಗಿ ಎಂಡ್ ಮಾಡಿದೆ. 22 ರನ್ಗಳಿಂದ ಸೋಲು. ಯಪ್ಪ ಯಪ್ಪ, ತುಂಬಾ ಕ್ಲೋಸ್ ಆಗಿತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ಸೋತಿದ್ದು ಬೇಜಾರು ಬೇಜಾರು ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟೆ. ಇದು ಟೀಮ್ ಇಂಡಿಯಾ ತಂಡ ಸೋತಿದ್ದು ಹೇಗೆ ಅಂತ.